ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿರುವ ಕಾಂಗ್ರೆಸ್ ಆಫೀಸ್ ಪಕ್ಕದಲ್ಲಿರುವ ವಿಜಯ ಬ್ಯಾಂಕ್ ಎದುರುಗಡೆ ಇಂದು ಕಾಂಗ್ರೆಸ್ ಕರಾಳ ದಿನ ಆಚರಿಸಿತು. ಗುಜರಾತ್ ಮೂಲದ ದೇನಾ ಬ್ಯಾಂಕ್, ಬ್ಯಾಂಕ್ ಆಫ್ ಬರೋಡಾ ಜೊತೆ ವಿಜಯ ಬ್ಯಾಂಕ್ ಅನ್ನು ವಿಲೀನಗೊಳಿಸುವ ಕಾರ್ಯ ನಡೆದಿದ್ದು, ಈಗಾಗಲೇ ವಿಜಯ ಬ್ಯಾಂಕ್ ಮುಂಭಾಗದಲ್ಲಿ ಬ್ಯಾಂಕ್ ಆಫ್ ಬರೋಡಾದ ಫ್ಲೆಕ್ಸ್ ಅನ್ನು ಹಾಕಲಾಗಿದೆ. ಇದನ್ನು ವಿರೋಧಿಸಿ ಕಾಂಗ್ರೆಸ್ ಮುಖಂಡರು ಹಾಗೂ ಸದಸ್ಯರು ಪ್ರತಿಭಟನೆ ಮೂಲಕ ಕರಾಳ ದಿನ ಆಚರಿಸಿದರು. ಈ ವೇಳೆ ಮಾತನಾಡಿದ ಮಾಜಿ ಸಚಿವ ರಮಾನಾಥ ರೈ, ನಷ್ಟದಲ್ಲಿರುವ Dena bank, bank of Baroda bank ಅನ್ನ ಲಾಭದಲ್ಲಿರುವಂತಹ ವಿಜಯ ಬ್ಯಾಂಕ್ ಜೊತೆ ವಿಲೀನಗೊಳಿಸುವ ಪ್ರಕ್ರಿಯೆ ಸರಿಯಾದ ಕ್ರಮ ಅಲ್ಲ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಸಾಥ್ ನೀಡ್ತಾ ಇರೋದು ಕೂಡ ಸರಿಯಲ್ಲ. ಇದು ಕೇವಲ ರಾಜಕೀಯ ದುರುದ್ದೇಶದಿಂದ ಮಾಡಿರುವಂತಹ ಷಡ್ಯಂತ್ರ. ಅದೆಷ್ಟೋ ಜನರಿಗೆ ಸಹಾಯ ಮಾಡಿದಂತಹ ದೇಶದ ರಾಷ್ಟ್ರೀಕೃತ ಬ್ಯಾಂಕ್ ವಿಜಯ ಬ್ಯಾಂಕ್ ರಾಷ್ಟ್ರೀಕರಣಗೊಂಡ ಬಳಿಕವೂ ಸುಂದರ್ ರಾಮ್ ಶೆಟ್ಟಿಯವರ ಭಾವಚಿತ್ರವನ್ನ ಇಲ್ಲಿ ಹಾಕಲಾಗಿತ್ತು. ಆದರೆ ಇಂದು ಅವರ ಫೋಟೋವನ್ನ ಮೂಲೆಗೆ ಹಾಕೋ ಕೆಲಸ ನಡೆದಿದೆ. ಹೀಗಾಗಿ ಈ ದಿನವನ್ನ ಇಂದು ಕರಾಳ ದಿನವನ್ನಾಗಿ ಘೋಷಿಸಿ ಪ್ರತಿಭಟನೆಯ ಮುಖೇನ ಕರಾಳ ದಿನ ಆಚರಿಸ್ತಾ ಇದ್ದೇವೆ. ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮಿಥುನ್ ರೈ ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ಸ್ವಾಭಿಮಾನದ ಸಂಕೇತವಾಗಿರುವಂತಹ ವಿಜಯ ಬ್ಯಾಂಕ್ ಅಭಿಮಾನಿಗಳಿಗೆ ಇಂದು ಕರಾಳ ದಿನ. ಏಳ್ನೂರ ಹನ್ನೆರಡು ಕೋಟಿ ಲಾಭದಲ್ಲಿರುವಂತಹ ವಿಜಯ ಬ್ಯಾಂಕ್ ಅನ್ನ ನಷ್ಟದಲ್ಲಿರುವ ಗುಜರಾತ್ ಮೂಲದ ಬ್ಯಾಂಕ್ ಆಫ್ ಬರೋಡಾ ಹಾಗೂ ದೇನಾ ಬ್ಯಾಂಕ್ ಜೊತೆ ವಿಲೀನ ಮಾಡುವ ಮುಖಾಂತರ ನಮ್ಮ ಜಿಲ್ಲೆಯ ಅಸ್ತಿತ್ವವನ್ನ ನಾಶ ಮಾಡುವಂತಹ ಹುನ್ನಾರವನ್ನ ಇಂದು ಕೇಂದ್ರ ಸರ್ಕಾರ ರಚಿಸಿದೆ. ಈ ಕುರಿತು ಯಾವುದೇ ಚಕಾರ ಎತ್ತದ ನಳಿನ್ ಕುಮಾರ್ ಕಟೀಲ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಯನ್ನ ಮೂರ್ಖರನ್ನಾಗಿ ಮಾಡಿದ್ದಾರೆ. ಇಂದು ನಾವು ಆರಂಭ ಮಾಡಿರುವ ಹೋರಾಟ ಮತ್ತೊಮ್ಮೆ ಈ ನೆಲದಲ್ಲಿ ವಿಜಯ ಬ್ಯಾಂಕ್ ಅನ್ನ ಸ್ಥಾಪಿಸುವ ಪ್ರಯತ್ನ ಮಾಡ್ತೇವೆ. ಈ ಬಗ್ಗೆ ಪಾರದರ್ಶಕವಾಗಿ ಹೋರಾಟ ಮಾಡ್ತೇವೆ ಅಂತ ಹೇಳಿದ್ರು.
ಉಳಿಸಿ ಉಳಿಸಿ ಉಳಿಸಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಧಿಕ್ಕಾರ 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 ಧಿಕ್ಕಾರ.
ವಿಜಯ ಬ್ಯಾಂಕ್ ಲಾಭದಲ್ಲಿರ್ತಕ್ಕ ಬ್ಯಾಂಕ್. ಇದನ್ನ ಈ ದಿವಸದ ದಿನವು ನಮಗೆಲ್ಲರಿಗೂ ನೋವು ತಂದಿರತಕ್ಕಂಥ ದಿವಸ. ಈ ದಿವಸ ನಮಗೆ ಕರಾಳ ದಿನ. ನಮ್ಮ ಈ ನೋವನ್ನು ನಾವು ಯಾವತ್ತು ಜನ್ಮ ಜನ್ಮಾಂತರಗಳಿಂದ ಬರೆಯತಕ್ಕಂಥ ನೋವು ಅಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲ ನಾಗರಿಕ ಬಂಧುಗಳು, ಈ ಸಮಾಜದ ಸಾಮಾಜಿಕ ಆ, ನಾಯಕರು ರಾಜಕೀಯ ಬ ಮರೆತು ಈ ಒಂದು ವಿಜಯ ಬ್ಯಾಂಕ್ ಉಳಿಸುವಲ್ಲಿ ತಾವು ಕೂಡ ಆ, ಆ, ಹೋರಾಟವನ್ನ ಸಾಕಷ್ಟು ಮಂದಿ ಮಾಡಿದ್ದಾರೆ. ಅವರು ಕೂಡ ಬಹುಶಃ ಈ ವಿಜಯ ಬ್ಯಾಂಕ್ ಉಳಿಯತಕ್ಕಂಥದ್ದಕ್ಕೆ ಹೆಚ್ಚಿನ ಒಂದು ಆಸಕ್ತಿ ಇತ್ತು.
ಮಗದೊಮ್ಮೆ ನಮ್ಮ ಪಕ್ಷ ಅಧಿಕಾರ ಬರುವ ಮುಖಾಂತರ ಮಗದೊಮ್ಮೆ ದಕ್ಷಿಣ ಕನ್ನಡ ಜಿಲ್ಲೆಯ ಏನು ಅಭಿವೃದ್ಧಿಯ ಸಂಕೇತ ಆಗಿ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ರಾಷ್ಟ್ರಕ್ಕೆ ಕೊಟ್ಟಂತ ಒಂದು ದೊಡ್ಡ ಕೊಡುಗೆ ವಿಜಯ ಬ್ಯಾಂಕ್. ಆ ವಿಜಯ ಬ್ಯಾಂಕ್ ಅನ್ನು ಮಗದೊಮ್ಮೆ ಈ ಜಿಲ್ಲೆಯಲ್ಲಿ ಸ್ಥಾಪಿಸುವ ಮುಖಾಂತರ, ಮಗದೊಮ್ಮೆ ವಿಜಯ ಬ್ಯಾಂಕಿನ ಹೆಸರನ್ನು ರಾರಾಜಿಸುವ ಮುಖಾಂತರ ನಾವೆಲ್ಲ ಸಂಕಲ್ಪವನ್ನು ಇಟ್ಕೊಂಡಿದ್ದೇವೆ.